Good morning friends. ಇವತ್ತು ಮತ್ತೊಮ್ಮೆ ಹೊಸ ಹೊಸ similies ಅಂದರೆ ಹೋಲಿಕೆಗಳನ್ನ ತಿಳಿಯೋಣ. ನಾನು ನಿನ್ನೆ ಹೇಳಿದ್ದೆ, ಹೋಲಿಕೆಗಳು ಅಂದರೆ ಏನಂತ ಹೇಳಿದ್ದೆ, ನಿಮಗೆ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ಆದ್ದರಿಂದ ಇವತ್ತು ಡೈರೆಕ್ಟಾಗಿ ಮೂವ್ ಆಗ್ತಾಯಿದ್ದೀನಿ. ಅಂದರೆ ಇವತ್ತು ನಾನು ಡೈರೆಕ್ಟಾಗಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಮೊದಲನೇ ಹೋಲಿಕೆಯಲ್ಲಿ ಹೇಳಬೇಕಾದ್ರೆ, ಜೇನಿನಂತೆ ಮಧುರವಾದ ಅಂತ ಹೇಳಲಿಕ್ಕೆ ಸಿಮಿಲಿ ಪ್ರಕಾರ ಹೇಳಬೇಕಾದ್ರೆ ಹೇಳಬೇಕು ಹೀಗೆ, ಆ್ಯಸ್ ಸ್ವೀಟ್ ಆ್ಯಸ್ ಹನಿ. ಅಂದರೆ ಜೇನಿನಂತೆ ಮಧುರವಾದ ಅಂತ ಅರ್ಥ ಆಗುತ್ತೆ. ನಂತರ ಬಾಣದಂತೆ ವೇಗವುಳ್ಳ, ಬಾಣದಂತೆ ವೇಗವುಳ್ಳ ಅಂತ ಅನ್ನೋದನ್ನು ನಾವು ಹೋಲಿಕೆ ಪ್ರಕಾರ ಹೇಳ್ಬೇಕಾದ್ರೆ ನಾವು ಅದಕ್ಕೆ as swift as arrow. ಇಲ್ಲಿ ಏರೋ ಅಂದರೆ ಬಾಣದ ಅರ್ಥ ಬರುತ್ತೆ, ಸ್ವಿಫ್ಟು ಅಂದರೆ ವೇಗ ಅಂತ ಅರ್ಥ ಬರುತ್ತೆ. ನಾನು ಮೊದಲನೇದು ಹೇಳೋದು ಮರ್ತಿದ್ದೆ, ಜೇನಂತೆ ಮಧುರವಾದ ಅಂತ ಹೇಳಲಿಕ್ಕೆ ಸಿಮಿಲಿ ಪ್ರಕಾರ ಹೇಳ್ಬೇಕಾದ್ರೆ ಆ್ಯಸ್ ಸ್ವೀಟ್ ಆ್ಯಸ್ ಹನಿ. ಇಲ್ಲಿ ಹನಿ ಅಂದರೆ ಜೇನು ಅನ್ನೋ ಅರ್ಥ ಬರುತ್ತೆ, ಸ್ವೀಟ್ ಅಂದರೆ ಸಿಹಿ ಅಥವಾ ಮಧುರವಾದ ಅಂತ ಹೇಳಲಾಗುತ್ತೆ. ಸ್ವೀಟ್ ಅಂದರೆ ಸಿಹಿಯಾದ ಅಥವಾ ಮಧುರವಾದ ಅಂತ ಹೇಳಲಾಗುತ್ತೆ. ನಂತರ ಮಿಂಚಿನಂತೆ ವೇಗವುಳ್ಳ ಅನ್ನೋದನ್ನು ನಾವು ಹೋಲಿಕೆ ಪ್ರಕಾರ ಹೇಳ್ಬೇಕಾದ್ರೆ ಆ್ಯಸ್ ಸ್ವಿಫ್ಟ್ ಆ್ಯಸ್ ಲೈಟ್ನಿಂಗ್. ಇಲ್ಲಿ ಲೈಟ್ನಿಂಗು ಅಂದರೆ ಮಿಂಚು, ಸ್ವಿಫ್ಟು ಅಂದರೆ ವೇಗವಾಗಿ ಅಥವಾ ವೇಗವುಳ್ಳ ಅಂತ ಆಗುತ್ತೆ. ನಂತರ ಮನೋವೇಗವುಳ್ಳ ಅಂತ ಹೇಳಲಿಕ್ಕೆ ನಾವು ಹೋಲಿಕೆ ಪ್ರಕಾರ ಹೇಳ್ಬೇಕಾದ್ರೆ ಆ್ಯಸ್ ಸ್ವಿಫ್ಟು ಆ್ಯಸ್ ಥಾಟ್. ಇಲ್ಲಿ ಥಾಟ್ ಅಂದರೆ ವಿಚಾರ ಪ್ರಕಾರ ಆಗ್ಬೋದು, ಅಥವಾ ಮಾನಸಿಕ ಅಂತ ಹೇಳ್ಬೋದು, ಅಥವಾ ಮನೋ ಅಂತ ಕೂಡ ಹೇಳ್ಬೋದು. ಮತ್ತೆ ಮಾಡ್ತೀನಿ, ಸ್ವಿಫ್ಟ್ ಅಂದರೆ ವೇಗವುಳ್ಳ ಅಂತ ಅರ್ಥ ಬರುತ್ತೆ. ನಂತರ ಮೊಲದಂತೆ ಪುಕ್ಕಲನಾದ, ಮೊಲದಂತೆ ಪುಕ್ಕಲನಾದ, ಪುಕ್ಕಲನಾದ ಅಂತ ಹೇಳಲಿಕ್ಕೆ ನಾವು ಸಿಮಿಲಿ ಪ್ರಕಾರ ಹೇಳ್ಬೇಕಾದ್ರೆ as timid as hare, as timid as hare ಅಂದರೆ ಮೊಲದಂತೆ ಪುಕ್ಕಲನಾದಂತಾಗುತ್ತೆ. ಇಲ್ಲಿ ಹೇರ್ ಅಂದರೆ ಮೊಲ, ಪುಕ್ಕಲ ಅಂದರೆ ಇಂಗ್ಲೀಷಲ್ಲಿ ಟಿಮಿಡ್ ಆಗುತ್ತೆ. ನಂತರ ಹಿಮದಂತೆ ಶುಭ್ರವಾದ ಅನ್ನೋದನ್ನು ಹೋಲಿಕೆ ಪ್ರಕಾರ ಹೇಳ್ಬೇಕಾದ್ರೆ ನಾವು ಹೇಳಬೇಕು ಆ್ಯಸ್ ವೈಟ್ ಆ್ಯಸ್ ಸ್ನೋ. ಇಲ್ಲಿ ಸ್ನೋ ಅಂದರೆ ಮಂಜು ಅಥವಾ ಹಿಮ, ವೈಟ್ ಅಂದರೆ ಬಿಳಿಯ ಅಥವಾ ಶುಭ್ರವಾದ ಅಂತ ಹೇಳ್ಬೋದು. ಸಿಮಿಲೀಸ್ನ ಮುಂದುವರ್ಸೋಣ. ಸಾವಿನಂತೆ ತೆಳುವಾಗಿದೆ ಅಂತ ಹೇಳಲಿಕ್ಕೆ ಸಿಮಿಲಿ ಪ್ರಕಾರ ಹೇಳ್ಬೇಕಾದ್ರೆ as pale as death, as pale as death ಅಂದರೆ ಕನ್ನಡದಲ್ಲಿ ಸಾವಿನಂತೆ ತೆಳುವಾಗಿದೆ ಅಂತ ಅರ್ಥ ಬರುತ್ತೆ. ಇಲ್ಲಿ ಪೇಲ್ ಅಂದರೆ ತೆಳುವಾಗಿದೆ ಅಂತ ಅರ್ಥ ಬರುತ್ತೆ, ಡೆತ್ತು ಅಂದರೆ ಸಾವು ಅಥವಾ ಮರಣ. ನಂತರ ನ್ಯೂಟನ್ನಂತೆ ಬುದ್ಧಿವಂತನಾದ ಅಂತ ಹೇಳಲಿಕ್ಕೆ ಸಿಮಿಲಿ ಪ್ರಕಾರ ಹೇಳ್ಬೇಕಾದ್ರೆ Wise as Isaac Newton. ಇಲ್ಲಿ ಐಸಾಕ್ ನ್ಯೂಟನ್ನು ಅಥವಾ ನ್ಯೂಟನ್ನು ಅಂದರೆ ಒಬ್ಬರೇ. ಐಸಾಕ್ ನ್ಯೂಟನ್ನು ಭೌತಶಾಸ್ತ್ರಜ್ಞ. ಅಂದರೆ ಭೂಮಿಗೆ ಗುರುತ್ವಾಕರ್ಷಣೆ ಶಕ್ತಿ ಇದೆ ಅಂತ ಹೇಳಿದ್ದು ಐಸಾಕ್ ನ್ಯೂಟನ್ನು. ಅವರು ಒಬ್ಬ ವಿಜ್ಞಾನಿ. ನಂತರ ವೈಸು ಅಂದರೆ ಬುದ್ಧಿವಂತ ಅಂತ ಅರ್ಥ ಬರುತ್ತೆ. ಮುಂದಿನ ಹೋಲಿಕೆಯಲ್ಲಿ ಗಾಳಿಯಂತೆ ಚಂಚಲ. ಇದನ್ನ ಇಂಗ್ಲೀಷಲ್ಲಿ ಸಿಮಿಲಿ ಪ್ರಕಾರ ಹೇಳ್ಬೇಕಾದ್ರೆ as fickle as a weather. ಇಲ್ಲಿ ಫಿಕಲು ಅಂದರೆ ಚಂಚಲ, ವೆದರು ಅಂದರೆ ಗಾಳಿ ಅನ್ಬೋದು ಅಥವಾ ಹವಾಮಾನ ಅಂತ ಹೇಳೋಕ್ಕಾಗುತ್ತೆ. ನೆಕ್ಸ್ಟ್ ಒನ್ is ಹುಂಜದಂತೆ ಚಂಚಲ ಅಂತಿದ್ರೆ ಅದಕ್ಕೆ ನಾವು ಫಿಕಲಲ್ಲಿ, ಸಾರಿ, ಅದಕ್ಕೆ ನಾವು ಸಿಮಿಲಿ ಪ್ರಕಾರ ಹೇಳ್ಬೇಕಾದ್ರೆ as fickle as a cock. ಇಲ್ಲಿ ಕಾಕ್ ಅಂದರೆ ಹುಂಜ, ಫಿಕಲು ಅಂದರೆ ಚಂಚಲ ಅಂತ ಅರ್ಥ ಬರ್ತವೆ. ಮುಂದಿನದು ಗಾಳಿಯಂತೆ ಮುಕ್ತವಾದ ಅಂತ ಹೇಳಲಿಕ್ಕೆ ಸಿಮಿಲಿ ಪ್ರಕಾರ ಹೇಳ್ಬೇಕಾದ್ರೆ as free as a air. Air ಅಂದರೆ ಗಾಳಿ ಅಥವಾ ವಾಯು ಅಂತ ಅರ್ಥ ಬರುತ್ತೆ. ಫ್ರೀ ಅಂದರೆ ಮುಕ್ತವಾಗಿದೆ ಅಂತ ಹೇಳ್ಬೋದು. ಫ್ರೀ ಅಂದರೆ ತುಂಬ ಜನ ಉಚ್ಚಾರ ತಿಳ್ಕೊತೀರ, ಅದು ಅಲ್ಲಿ. ಇಲ್ಲಿ ಮುಕ್ತವಾದ ಅಂತ ಬರುತ್ತೆ, ಮುಕ್ತವಾದ ಅಂತ ಅರ್ಥ ಬರುತ್ತೆ. ನಂತರ last one and next one is ಹೂವಿನಂತೆ ನಳನಳಿಸುವ. ಹೂವಿನಂತೆ ನಳನಳಿಸುವ ಅನ್ನಲಿಕ್ಕೆ ನಾವು ಹೇಳ್ಬೇಕು ಸಿಮಿಲಿ ಪ್ರಕಾರ ಹೇಳ್ಬೇಕಾದ್ರೆ as fresh as a daisy. ಇಲ್ಲಿ ಡೈಸಿ ಅಂದರೆ ಹೂವು, ಫ್ರೆಶ್ಶು ಅಂದರೆ ನಳನಳಿಸುವ ಅಂತ ಅರ್ಥ ಬರುತ್ತೆ. ಇವತ್ತಿಗೆ ಇಷ್ಟು ಸಾಕು. ಮತ್ತೆ ಸಂಜೆ ಸಿಗೋಣ. ಆಗಲೂ ಕೂಡ ಇಂಗ್ಲೀಷ್ನಲ್ಲಿ ಇರುವ similies ಬಗ್ಗೆ ತಿಳ್ಕೊಳ್ಳೋಣ ಮತ್ತು ಕಲಿಯೋಣ. ಅವುಗಳಿಗೆ ನಾವು ಕನ್ನಡದಲ್ಲಿ ಹೋಲಿಕೆಗಳು ಅಂತ ಹೇಳಬೇಕು. ಹೋಲಿಕೆಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you much.